ದಯಾಘನ ಗವಿಸಿದ್ದೇಶನನ್ನ, ಗುರುನಾಥ ಶಿವಶಾಂತ ಶಿವಯೋಗಿಯನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿ, ಇದೊಂದು ಪವಿತ್ರ ತಾಣ ಈ ಮಳಿಮಲ್ಲೇಶ್ವರ ದೇವಸ್ಥಾನ. ಇದು ಎಲ್ಲರಿಗೂ ಹೇಗೆಯೋ ನನಗೂ ಸಹಿತ ಬಹಳ ಪವಿತ್ರ ಕ್ಷೇತ್ರ ಈ ಸ್ಥಳ. ಯಾಕಂದ್ರೆ ನಮ್ಮ ಗವಿಸಿದ್ದಪ್ಪಜ್ಜ ಕೊಪ್ಪಳ ಮಠಕ್ಕೆ ಬಂದಿದ್ದು ಇದೇ ಸ್ಥಳದಿಂದ. ಸೊ ಅಂಥ ಒಂದು ಪವಿತ್ರ ಸ್ಥಳದಲ್ಲಿ ನಿಮ್ಮ ಈ ಕಾರ್ಯಾಗಾರ ನಡೆದಿದೆ. ಈ ಸಮಾರಂಭದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ತಮಗೆಲ್ಲ ಶರಣು ಶರಣಾರ್ಥಿಗಳು. ನೀ ಕೂಡ ಅವ್ರಿಗೆ ಕಾಣಲ್ಲ, ನನಗೂ ಅವ್ರು ಕಾಣಲ್ಲ. ಈ ಎಲ್ ಐ ಸಿ ಲೋಗೋ ನೋಡ್ತಾ ಇದ್ದೆ ನಾನು. ಅದರಲ್ಲಿ ಮೂರು ವಿಷಯಗಳು ನನಗೆ ಬಹಳ ಮನ ಮುಟ್ಟುದು. ಒಂದು, ಆ ಲೋಗೋದೊಳಗಿರುವಂಥ ದೀಪ. ಇನ್ನೊಂದು ಅದರ ಧ್ಯೇಯ ವಾಕ್ಯ. ಅದರ ಕೆಳಗೆ ಇನ್ನೊಂದು ವಾಕ್ಯ ಇತ್ತು. ದೀಪ ಅದು ಏನನ್ನ ಪ್ರತಿನಿಧಿಸ್ತದೆ? ನೀವು ಪ್ರತಿನಿಧಿಗಳು, ದೀಪವೂ ಒಂದು ಪ್ರತಿನಿಧಿ, ಅದು ಸತ್ಯದ ಪ್ರತಿನಿಧಿ, ಮೆಸೆಂಜರ್ ಆಫ್ ಟ್ರೂತ್. ಈಗ ನೀವು ನೋಡಿ, ಒಂದು ದೀಪ ಇರ್ತದೆ. ದೀಪಕ್ಕೆ ನೀವು ಶ್ರೀಮಂತನ ಅರಮನೆ ಅಂತಿಲ್ಲ, ಅದಕ್ಕೆ ಬಡವನ ಗುಡಿಸಲಂತನೂ ಇಲ್ಲ. ಶ್ರೀಮಂತನ ಅರಮನೆಯಲ್ಲಿ ಅವ ಶ್ರೀಮಂತ ಬಂಗಾರದ ಪಣತೆಯಲ್ಲಿ ದೀಪ ಹಚ್ಚಬಹುದು. ಬಡವ ತನ್ನ ಗುಡಿಸಲಿನಲ್ಲಿ ಮಣ್ಣಿನ ಪಣತೆಯಲ್ಲಿ ದೀಪ ಹಚ್ಚಬಹುದು. ಪಣತೆ ಮಣ್ಣಿನದಾದರೇನು, ಪಣತೆ ಬಂಗಾರದ್ದಾದರೇನು, ಬೆಳಕಿದೆಯಲ್ಲ, ಅದು ಬಡವೂ ಅಲ್ಲ ಶ್ರೀಮಂತವೂ ಅಲ್ಲ. Light is just light. ಹಾಗೆ ಒಬ್ಬ ಪ್ರತಿನಿಧಿ ಅವ ದೀಪದ ಬೆಳಕಾಗಿ ಕೆಲಸ ಮಾಡ್ತಾನೆ. ಅವ ಬಡವನ ಮನೆಯಂತಿಲ್ಲ, ಬಡವನ ಗುಡಿಸಲಂತಿಲ್ಲ, ಶ್ರೀಮಂತನ ಅರಮನೆಯಂತಿಲ್ಲ, ಎಲ್ಲರ ಹತ್ರನ ಹೋಗಿದ್ದಾನೆ. ಅವನ ನಿನ್ನ ಜೊತೆಗೆ ನಾ ಇದ್ದೀನಿ ಅಂತ ಒಂದು ಒಂದು ಮೆಸೇಜ್ ಕೊಟ್ಟು ಬಂದಿದ್ದಾನೆ. ನಿನ್ನ ಜೊತೆಗೆ ನಾ ಇದ್ದೀನಿ ಅನ್ನೋ ಒಂದು ಆತ್ಮೀಯ ವಾಕ್ಯವನ್ನು ಕೊಟ್ಟಿದ್ದಾನಾತ. ನಾನು ಹಾಗೆ ನೋಡ್ತಾ ಇದ್ದೆ ಅದನ್ನು. ಯೋಗಕ್ಷೇಮಂ ವಹಾಮ್ಯ.
ಎರಡೂ ಮುಖ್ಯ. ಯೋಗವೂ ಬೇಕು, ಕ್ಷೇಮವೂ ಬೇಕು. ಸಂಪತ್ತು ನನಗೆ ಬರುವುದು ಯೋಗ, ಮತ್ತದು ಜಲ್ದಿ ಕೈ ಬಿಡ್ತು ಅಂದ್ರೆ ವಿಯೋಗ ಆಗ್ತೈತಿ. ಅದರ ರಕ್ಷಣೆ ಆಗಬೇಕಲ್ಲ. ಬರುವುದು ಯೋಗ, ಅದು ರಕ್ಷಣೆ ಮಾಡುವುದು ಕ್ಷೇಮ, ಎರಡೂ ಬೇಕಾಗ್ತದೆ. ಸಂಪತ್ತು ಬರ್ತಿರ್ಬೇಕು, ಅದು ನಿಲ್ಲುತ್ತಿರ್ಬೇಕು. ನಮ್ಮದು ಹೆಂಗೈತಿ ಅಂದ್ರ, ಬಹಳ ಮಂದಿ ಮಠಕ್ಕೆ ಬಂದಾಗ ಏನಂತ, ಯಪ್ಪ ಕೈ ಕಣ್ಣಿಗೆ ಕಾಣ್ತೈತಿ, ಕೈಗೆ ನಿಲ್ಲೋದಿಲ್ಲ ಒಟ್ಟ. ಮತ್ ನೀ ರಾತ್ರಿ ಆರು ಗಂಟೆಗೆ ಅವು ಅಂಗಡಿಗೆ ಮತ್ ಓಸಿ ಹಚ್ಚಿದ್ರ ಅದು ಹೆಂಗ್ ನಿಂದಿರ್ತೈತಿ? ಇರುದಿಲ್ಲ ಅಂತಲ್ಲ. ನಾ ಬಹಳ ಸಲ ತಮಾಷೆಗೆ ಹೇಳ್ತಿರ್ತೀನಿ, ಭಕ್ತರ ಮಠಕ್ಕೆ ಬಂದಿರ್ತಾರಲ್ಲ, ಎಲ್ಲರೂ ಹಂಗ ಬಂದಿರ್ತಾರಂತಲ್ಲ, ನಮಸ್ಕಾರ ಮಾಡಿ ನಾವು ಸಕ್ಕರೆ ಕೊಟ್ವಿ ಅಂದ್ರೆ ಹಳ್ಳ ಎಳಿಸಿ ನಂಬರ್ ಹಚ್ಚು ಮಂದಿನೂ ಇರ್ತಾರ. ಅಪ್ಪವ್ರು ಎಷ್ಟು ಕೊಟ್ಟಾರ ಇವು ಹಳ್ಳ, ಸಕ್ಕರೆ ಹಳ್ಳ ಇವು. ಮತ್ ಕೆಲವು ಮಂದಿ ಮಾತಾಡುವಾಗ ಹಿಂಗ್ ಹಿಂಗ್ ಕೈ ಮಾಡಿದ್ರೆ ಏನೋ ಮೂರು ನಾಲ್ಕು ಬಂದಂಗ ಆಗೈತಿ, ಅದು ಒಂದು ಟ್ರೈ ಮಾಡ್ಯ ನೋಡ್ರಿ, ಹೀಗೂ ಇರ್ತಾರ ನಾ ಹೇಳೋದು. ಆದ್ರೆ ಇದು ಕ್ಷೇಮ ಇರ್ಬೇಕಲ್ಲ, ಯೋಗವೂ ಬೇಕು, ಕ್ಷೇಮವೂ ಬೇಕು. ಯೋಗಕ್ಷೇಮ ವಹಾಮ್ಯಹಂ. ನೀವು ನೋಡಿ, ಬಹಳಷ್ಟು ಜನ ಬಹಳಷ್ಟು ಈ ಆರ್ಥಿಕ ಅಭಿವೃದ್ಧಿಯ ಸಂಸ್ಥೆಗಳದ ಉದ್ದೇಶದಲ್ಲಿ, ಅದರಲ್ಲಿ ಎಲ್ ಐ ಸಿನೂ ಒಂದು. ಬಹಳಷ್ಟು ಸಂಸ್ಥೆಗಳು ಎಲ್ಲರೂ ನನ್ನವರನ್ನುವರು ಅನ್ನವು ನನ್ನಲ್ಲಿರುವ ತನಕ, ಅನ್ನವ ತೀರಿದ ಮರುದಿನ ನನ್ನವರನ್ನವರು ಯಾರೂ ಇರುವುದಿಲ್ಲ. ಹಾಗೆ ಎಲ್ಲ ಆರ್ಥಿಕ ಸಂಸ್ಥೆಗಳು, ಬಹಳಷ್ಟು ಜನ, ಬಹಳಷ್ಟು ಸಂಸ್ಥೆಗಳು ನಿಮ್ಮ ಹತ್ರ ದುಡ್ಡಿದ್ದಾಗ ನಮ್ಮದು ಮಾರ್ಚ್ ಎಂಡಿಂಗ್ ಬಂದೈತ್ರಿ, ಒಂದ್ ಸ್ವಲ್ಪ ತುಂಬ್ರಿ ಮಾಡ್ರಿ ಅಂತ ಬರ್ತಾವ. वो सभी जिंदगी के साथ है, जिंदगी के बाद भी जो भी संस्था है ಎಲ್ I C. ಅಂದ್ರ ಎಲ್ಲರೂ ನೀವು ಚಲೋ ಇದ್ದಾಗ ಬಂದು ನಿಮ್ಮ ಕದ ತಟ್ಟತಾರ, ಆದ್ರೆ ನೀ ದುಃಖದಾಗಿದ್ದು ಬಂದು ಕದ ತಟ್ಟು ಸಂಸ್ಥೆ ಅಂದ್ರೆ ಅದು ಎಲ್ ಐ ಸಿ. ಮತ್ ಯಾರು ದೊಡ್ಡವರಾಗ್ತಾರಂದ್ರ ಯಾರು ಮನುಷ್ಯ ದುಃಖದಾಗಿದ್ದವ ಕೈ ಹಿಡಿತಾನ ಅವನ ದೊಡ್ಡವನಾಗೋದು. ಯಾರು ದೊಡ್ಡವರಾಗ್ತಾರಂದ್ರೆ ಬಹಳ ದೊಡ್ಡ ಕುರ್ಚಿ ಮೇಲೆ ಕುಂತವ್ರು ದೊಡ್ಡವರಾಗೋದಿಲ್ಲ, ಏನ್ ಬಹಳ ದೊಡ್ಡ ಮನೆ ಕಟ್ಟಿಸಿದವರು ದೊಡ್ಡವರಾಗೋದಿಲ್ಲ, ಬಹಳ ದುಡ್ಡಿದ್ದವರು ದೊಡ್ಡವರಾಗೋದಿಲ್ಲ. ಯಾರು ನೀರಡಿಸಿ ಬಂದಿರ್ತಾರ ಅವ್ರಿಗೊಂದು ಕಪ್ ನೀರು ಕೊಡ್ತಾರ, ಯಾರು ಹಸಿದು ಬಂದಿರ್ತಾರ ಅವ್ರಿಗೊಂದು ತುತ್ತನ್ನ ಕೊಡ್ತಾರ, ಯಾರು ದುಃಖದಿಂದ ಸೋತು ಬಂದಿನಿ ಅಂದಿರ್ತಾರ ಅವ್ರ ಕಣ್ಣೀರ್ ಒರೆಸಿ ನಿನ್ ಜೊತೆಗೆ ನಾ ಅದೇನಿ ಅಂತ ಆತ್ಮೀಯ ಮಾತು ಹೇಳೋನ ದೊಡ್ಡವನಾಗ್ತಾನ. ಹಾಗೆ ಅವರ ಪ್ರತಿಕೂಲ ಪರಿಸ್ಥಿತಿಗಳಲ್ಲಿ ಅವ್ರ ಹತ್ರ ಹೋಗಿ ನಿಮ್ಮ ಜೊತೆಗೆ ನಾವು ಅದೇವಿ, ನೀವು ಹೆದರಬೇಡ್ರಿ ಅನ್ನುವ ಒಂದು ಸಂದೇಹ ಸಂದೇಶದ ವಾಕ್ಯ ಅದು ಕೊಟ್ಟಿದ್ದು ಎಲ್ ಐ ಸಿ ಅದು.